Guys, ಎಂತ ಬ್ಯೂಟಿಫುಲ್ ಕಾಣತೈತ್ ನೋಡ್ರಿ ವ್ಯೂ. ಮಸ್ತ್ ಯ- ಹಳದಿ ಮತ್ತು ಕೆಂಪು ಲೈಟ್ ಹಾಕ್ಯಾರ. ನಂಗೆ ಹಿಂಗ ನೋಡ್ಕೊಂಡು ನಿಂದ್ರಬೇಕು ಅನ್ಸತೈತೆ, ಅಷ್ಟು ಚಂದ ಕಾಣತೈತೆ actually. Wow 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 wow. Hi, hello, ನಮಸ್ಕಾರ ಎಲ್ಲರಿಗೂ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆ, ಇವತ್ತೇನಪ್ಪ ವ್ಲಾಗ್ ಅಂತಂದ್ರೆ, ನಾನು ನನ್ನ ಫ್ರೆಂಡ್ ಹಂಸ ಆ, ರವೀಂದ್ರ ಕಲಾಕ್ಷೇತ್ರಕ್ಕೆ ಹೊಂಟೇವಿ. ಅಲ್ಲೇ ಬುಕ್ ಆಫರ್ಸ್ ಒಳಗೆ ಸಿಗ್ತಾವ ಅಂತ ಹೇಳ್ಯಾರ. ಸೊ ಅಲ್ಲಿ ಹೋಗುನು, ನಮ್ಗೆ ಯಾವಾರ ಬುಕ್ಸ್ ಸಿಕ್ಕರೆ, ನಮಗೆ ಬೇಕಾಗಿರುವಂಥವು ಬುಕ್ಸ್ ಇದ್ರೆ ತೊಗೊಂಬರೋನು. ಅದು ಬಿಟ್ರೆ ನಾವು ಮೂವಿಗೆ ಹೊಂಟೇವಿ. ಮೂವಿ ನೋಡಿ ಮತ್ತು ಫುಲ್ ಬೆಂಗಳೂರು ಅಡ್ಡಾಡೋನು. ಇವತ್ತು ಕನ್ನಡ ರಾಜ್ಯೋತ್ಸವ ಹೆಂಗೆ ನಡಾತೈತೆ ನಮ್ಮ ಬೆಂಗಳೂರಾಗ ಅಂತೇಳಿ ನಿಮಗೂ ತೋರ್ಸೋಣ ಅಂತೇಳಿ ವಿಡಿಯೋ ಮಾಡತ್ತೀನಿ. ಸ್ಯಾರಿ ಹಾಕೊಂಡು ರೆಡಿ ಆಗೀನಿ, ನನ್ನ ಫ್ರೆಂಡು ಸ್ಯಾರಿ ಹಾಕೊಂಡ್ ಬರ್ತಾಳ. ಸೊ ಬರ್ರಿ, ಇವತ್ತು ಮಸ್ತ್ ಮಜಾ ಮಾಡೋಣ, ಅಡ್ಡಾಡೋಣ, ಏನೇನ್ ಮಾಡ್ತೇವೆ ಅಂತ ಎಲ್ಲ ನಿಮಗೆ ತೋರಿಸ್ತೇನೆ, ಬರ್ರಿ. ಗೈಸ್, ಈಗ ನಾ ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದೆ. ಆದ್ರ ಈಗ ನಿಮಗ ನಮ್ಮ ವ್ಲಾಗ್ ಒಳಗ ಹೊಸ ಎಂಟ್ರಿನ ಇಂಟ್ರಡ್ಯೂಸ್ ಮಾಡುವಂತ ಸಮಯ ನೋಡ್ರಿ. ಇವರೇ ನಮ್ಮ ಹಂಸ ಅವರು.
Hi hi, thank you.
Welcome. ಮಸ್ತ್ ಮಸ್ತ್ ಕಾಣತಾಳಕಿ. ಆಕ್ಚುಲಿ ನಾವ್ ಒಟ್ ಸೀರೆ ಹಾಕೊಂಡ್ ಬಂದೇವಿ, ಬಟ್ ಒಂದ್ ಲಪಡ ಏನಾಗೈತಿ ಅಂತಂದ್ರ, ಯಾವ ಕೆಲ್ಸಕ್ ಬಂದಿದ್ವಿ ಆ ಕೆಲ್ಸನ ಆಗಿಲ್ಲ.
ಏನ್ ಕೆಲ್ಸ?
Book store book store book store open ಇರ್ತೈತೆ ಅಂತ ಬಂದ್ವಿ ನೋಡ್ರಿ, ಬುಕ್ ಸ್ಟೋರ ಬಂದೈತಿ ಇವತ್ತು. ಗೊತ್ತಿಲ್ಲ ಏನ ಅಂತ, ನೋಡೋಣ, ಬೇರೆ ಕಡೆ ಹೋಗೋಣ, ಅಡ್ಡಾಡೋಣ. ಬಟ್ ಸ್ವಪ್ನ ಒಳಗ ಹೋಗ್ಬ ಹೋಗಿ ಚೆಕ್ ಮಾಡೋಣ ಅಂತದೇವಿ. ಆಮೇಲೆ ಮೂವಿಗೆ ಹೋಗ್ಬೇಕ. ಇಲ್ಲಿ ನೋಡ್ರಿ, ರವೀಂದ್ರ ಕಲಾಕ್ಷೇತ್ರ ಮಸ್ತ್ ಅಂದ್ರ ಮಸ್ತ್ ಕಾಣತೈತಿ. ಫುಲ್ ಫುಲ್ ಕನ್ನಡಮಯವಾಗೈತಿ ಇವತ್ತು. ಗೈಸ್, ಇದ ಆಕ್ಚುಲಿ ಸ್ಟೋರ್, ಬಟ್ ಕ್ಲೋಸ್ ಐತಿ ನಾವು ಹಣೆ ಬರಕ್ಕ. ಏನು ಮಾಡೋಕ್ಕಾಗಲ್ಲ. ಬರ್ರಿ, ನಾಷ್ಟಾ ಮಾಡೋಣ. ನಮ್ಮ ರವೀಂದ್ರ ಕಲಾಕ್ಷೇತ್ರ ಕ್ಯಾಂಟೀನ್ ನಾಷ್ಟಾ ಮಾಡಿ ಅಡ್ಡಾಡುವ.
ನನ್ನ ತೋರಿಸ್ತಿದ್ಯಾ?
Close up, close up.
No please.
Guys, ನಮ್ಮನ್ನ ಕ್ಲೋಸ್ ಅಪ್ ಒಳಗೆ ತೋರ್ಸೋದಂದ್ರೆ ಇಷ್ಟ ಆಗೋಲ್ಲ ನಮಗೆ, ಯಾಕಂತ ಗೊತ್ತಿಲ್ಲ.
ಮೊದ್ಲೇ ಮೊದ್ಲೇ ಮುಖ ಆಲೂಗಡ್ಡೆ, ಇನ್ನೊಂಚೂರು ಕ್ಲೋಸ್.
ಹ್ಮ್, ಇದು ನೋಡಿ ನಮ್ಮ ರವೀಂದ್ರ ಕಲಾಕ್ಷೇತ್ರ ಕ್ಯಾಂಟೀನ್. ಎಲ್ಲಿ ಅಜೀಬ್ ಆಗ್ಬಿಟ್ರದು.
ನೋಡಿದಿರಲ್ಲ ಇವರು ಮೇಡಮ್.
ಹಾ, ಎಲ್ಲಿ ನೋಡಿದೀರಾ? ಇಲ್ಲಿ ನೋಡಿ.
ಡೈಲಿ ಸಾಯಂಕಾಲ ಬರ್ತೀರಾ? ಹ್ಞೂ, ಪಕ್ಕ ಅಲ್ವಾ? ರಿಹರ್ಸಲ್ ನಡೀತಾ ಇದೆಯಾ? ಏನು ಇವತ್ತು ಏನಿಲ್ಲ?
ಇವತ್ತಿಲ್ಲ.
ಅಡ್ಡಾಡೋದು.
ಎಷ್ಟೊಂದು ಬರ್ದಾರ ನೋಡ್ರಿ. ಏನು ಏನಿದೆ ಬಿಸಿ?
ಏನು ಕೊಡಿ ಮೇಡಮ್ ಹೇಳಿ. ಬಿಸಿ ಈಗ ಗೀ ರೈಸ್ ಇದೆ, ಪೊಂಗಲ್ ಇದೆ, ಉಪ್ಪಿಟ್ಟು, ಕೇಸರಿ ಬಾತು, ದೋಸೆ, ಇಡ್ಲಿ, ವಡೆ, ರವೆ ಇಡ್ಲಿ.
ಹ್ಞೂ, ಕಾಫಿನಾ? ನಂಗೊಂದು ಉಪ್ಪಿಟ್ಟು, ಒಂದು ಎರಡು ಕಾಫಿ. ಉಪ್ಪಿಟ್ಟು.
ಒಂದು ಉಪ್ಪಿಟ್ಟು, ಎರಡು ಕಾಫಿ.
ಹ್ಞೂ ಗೈಸ್, ಉಪ್ಪಿಟ್ಟು ಮತ್ತು ಕಾಫಿ ತೊಗೊಂಡೋಗಿ. ಈಗ ಏನೋ ನಾಷ್ಟ ಮಾಡತ್ತಿಲ್ಲ, ತಿಂದು ಬಂದಾಳಂತ. ಸೊ ನಾ ತಿನ್ಬೇಕು ಈಗ, ತಿಂದು ಬೇಡ ಬೇಡ.
ಗೈಸ್, ಟೌನ್ ಹಾಲ್ ಕಡೆ ನೋಡ್ರಿ ಎಂತ ಮಸ್ತ್ ನಿಂದ್ರ ಸರ್.
ಕಾಣಿಸ್ತಿದ್ಯಾ?
ಯಪ್ಪ, ನಾ ಅಜೀಬ್ ಕಾಣತ್ತೀನಿ. ನಾ ನಾ ಇರೋಕ್ಕಿಂತ ಡಬಲ್ ಬೆಳಕ್ ಕಾಣತ್ತೀನಿ ಸ್ನ್ಯಾಪ್ ಒಳಗ. ಅನಾಹುತ್ ಮಾಡ್ಯಾರ ಮಸ್ತ್. ಏನೇನೋ ಏನೇನೋ ಅದಾವ, ಹುಲಿ ಅಲ್ಲ ಸಿಂಹ ಜಿಂಕೆ ಎಲ್ಲ ಅದಾವ. ಆಜು ಬಾಜು ನಿಲ್ಸಾರ ನೋಡ್ರಿಪ್ಪ. ಗೈಸ್, ಇಲ್ಲಿ ನೋಡ್ರಿ ಭುವನೇಶ್ವರಿ,
ಸಖತ್ತಾಗಿದೆ ಅಲ್ವಾ?
ಮಸ್ತ್ ಐತ್ ಮಸ್ತ್. ವಾವ್, ವಿಧಾನಸೌಧ ಒಳಗಡೆ ಐತಿ ಇದು. ಒಳಗಂದ್ರ ಆ ಕಡೆ ಅಲ್ಲ, ವಿಧಾನಸೌಧದ ಸರೌಂಡಿಂಗ್ ಐತಲ್ಲ ಅಲ್ಲೇ. ವಾವ್.
ಇಲ್ಲಿ ನಿಂತ್ಕೊಂಡು ಫೋಟೋ ತಕ್ಕೊಳ್ಳೋಣ.
ಹ್ಮ್ ನಾ ಡೈಲಿ ಇದ್ರ ಮುಂದೆ ಹಾಸ್ ಹೋಗ್ತಿದ್ದೆ, ಇವತ್ತು ಕರೆಕ್ಟ್ ಟೈಮ್ ಬಂದೈತಿ ಇಲ್ಲಿ ಬರಕ್ಕೆ. ವಾವ್.
ಡೈಲಿ ಹಿಂಗೆ ಇರುತ್ತಾ?
ಹ್ಮ್ ಇದು ಇಲ್ಲೇ ಫಿಕ್ಸ್ಡು, ಇದು ಡೆಕೋರ್ ಎಲ್ಲ ಮಾಡ್ಯಾರ.
ಅಲ್ಲ, ಅದು ಡೆಕೋರ್ ಡೆಕೋರ್
ಹ್ಮ್ ಗೈಸ್, ಮಸ್ತ್ ಅಂದ್ರೆ ಮಸ್ತ್ ಐತಿ ಇದು. ಎಂತ ಅನಾಹುತ ಕಾಣತೈತಿ ಗೊತ್ತ ನನಗೆ. ನಿಮ್ಗೆ ಇದ್ರೊಳಗೆ ಅದನ್ನ ಕ್ಯಾಪ್ಚರ್ ಮಾಡಕ್ ಆಗತ್ತಿಲ್ಲ, ಅಷ್ಟು ಚಂದ ಕಾಣತೈತಿ. ವಾವ್, ಅಲ್ಲಿ ನೋಡ್ರಿ ಆ ಕಡೆ ವಿಧಾನಸೌಧ ಐತಿ. ವಿಧಾನಸೌಧ ಮುಂದೆ ಹೊಕ್ಕೇವೀಗ, ತೋರಿಸ್ತೇನಂತೆ. ಬಟ್ ಇದನ್ನ ನೋಡ್ರಿ,
ಕರ್ನಾಟಕ ಫ್ಲಾಗ್ ಇದು
ಎಲ್ಲಿ ಅದ ಹಾ ಕಲರ್ ಇಲ್ವಲ್ಲ, ಅದಕ್ಕೆ ಕಲರ್ ಮಾಡ್ಬೇಕಿತ್ತು ಅವ್ರು.
ಸ್ಟ್ಯಾಚು.
ಗೈಸ್, ನನಗೊಂದು ಅದಕ್ಕೇನಾರ ಅವ್ರು ಕಲರ್ ಮಾಡಿದ್ರಂದ್ರ ಮಸ್ತ್ ಆಗಿರೋದು.
ಇದ್ರಲ್ಲಂತೂ ಕಾಣ್ತಾನೆ ಇಲ್ಲ ನೋಡು.
ಹ್ಮ್ ಹಿಂದ್ಗಡೆ ಫ್ಲಾಗಿಗೆ ಕಲರ್ ಮಾಡಿದ್ರಂದ್ರ ಮಸ್ತ್ ಅನ್ಸೋದನ್ನು. ಹಿಂದಿಲ್ಲ ಆಕ್ಚುಲಿ ಕರ್ನಾಟಕ ಮ್ಯಾಪ್ ಅದ ನೋಡ್ರಿ. Wow, super.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಕರ್ನಾಟಕ ಮಾತೆಗೆ, ಕರ್ನಾಟಕ ಮಾತೆಗೆ, ತಾಯಿ ಭುವನೇಶ್ವರಿಗೆ.
ಜೈ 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 ಜೈ.
ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ.
ಎಂದೆಂದು ನೀ ಕನ್ನಡಿಗನಾಗಿರು, ಎಲ್ಲೇ ಇರೋ ಹೇಗೆ ಇರೋ, ಎಂದೆಂದು ನೀ ಕನ್ನಡಿಗನಾಗಿರು.
ವಾವ್ ಐಸ್, ನಾವೀಗ ಎಲ್ಲಿ ಬಂದೇವಂದ್ರೆ ಟಡೋ
ಏನೋ
ಟಡ ವಿಧಾನಸೌಧದ ಕಡೆ ಬಂದೇವಿ. ವಿಧಾನಸೌಧದ ಕಡೆ ಹಿಂಗೈತಿ ವೈಬ್. ಬಟ್ ನಾವ್ ಇನ್ನೂ ಜಾಸ್ತಿ ಏನೇನೋ ಇರ್ತೈತೆ ಅನ್ಕೊಂಡೆ, ಗೊತ್ತಿಲ್ಲ. ಬಟ್ ಇಷ್ಟ ಐತಿ, ಮೇ ಬಿ ಸಂಜಿಕ್ ಇರ್ತದೋ ಏನೋ. ಏನಂತಿ?
ಏನನ್ನೋದು ಬಿಸಿಲು ಬಾರಿ ಬರ್ತೈತಿ, ನಡಿ ಹೋಗೋಣ. ಏನು ಇಲ್ಲ ಇಲ್ಲಿ.
ಆಕಿ ಬಾಳ ಬೇಜಾರಾಗ ಮನಸ್ಸು ನೊಂದೈತೆ ಆಕಿ. ಅಂದ್ರೆ ನಾವಿನ್ನೂ ಏನೇನೋ ಭಾಳ ಇರ್ತೈತೆ ಅಂತ ಹೇಳಿ ಅನ್ಕೊಂಡ್ ಬಂದ್ವಿ.
ಹಾ,
ಇಲ್ಲೂ ಏನೂ ಇಲ್ಲ, ಆಗಲಿಂದ ಓಡಾಡತ್ತೆ. ಒಂದ್ ಕಡೆ ಜಾಸ್ತಿ ಸೆಲೆಬ್ರೇಟ್ ಮಾಡ್ತಾರ ಅಂತ ಹೇಳಿ.
ಎಲ್ಲಾರು ಡಾನ್ಸ್ ಮಾಡೋ ಆಪರ್ಚುನಿಟೀಸ್ ಎಲ್ಲಾದ್ರೂ ಸಿಗುತ್ತೆ.
ಹ್ಮ್ ಅಂದ್ರೆ ನಾವು ನಮ್ಮ ಊರಾಗೆಲ್ಲ ನೋಡ್ತೇವಲ್ಲ, ಜಾಸ್ತಿ ಸೆಲೆಬ್ರೇಟ್ ಮಾಡ್ತಾರ ನಮ್ ಕಡೆ ಎಲ್ಲ. ನೀವು ಬೆ ಬೆಳಗಾವ್ಕ್ ಹೋದ್ರಂತೂ ಹಬ್ಬ ಹಬ್ಬ ಮಾಡ್ದಂಗ್ ಮಾಡ್ತಿರ್ತಾರ. ಇಲ್ಲೂ ಎಲ್ ಮಾಡ್ತಾರ ಗೊತ್ತಿಲ್ಲ, ನಾವು ಓಡಾಡತ್ತೇವಪ್ಪ ನೋಡ್. ವಿಧಾನಸೌಧದ ಕಡೆ ಬಂದ್ರನ ಹಿಂಗೈತಿ. ಮೋ ಏನ ನನಗನ್ಸೋ ಮಟ್ಟಿಗೆ ಸಂಜೆಕ್ ಇರ್ತದೇನೋ.
ಎಲ್ಲ ಕಡೆ ಸಂಜೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಮುಗಿದ್ಮೇಲೆ
That's what.
ಏನೋ ಬಟ್ ಇಷ್ಟ ಐತ್, ಒಟ್ಟು ಇಷ್ಟ ಐತ್ ಸದ್ಯಕ್ಕೆ. ನಾವು ಒಂದೆರಡು ಫೋಟೋ ಗೀಟೋ ಹೊಡ್ಕೊಂಡು ನೆಕ್ಸ್ಟ್ ಪಿಕ್ಚರ್ಗೆ ಹೋಗೋಣ ಅಂತೇಳಿ.
ಇದ್ರ ಮುಂದೆ ಫೋಟೋ ಹೊಡಿಬೇಕಾ ನೀ?
ಅಯ್ಯೋ ಅಲ್ಲ, ಪಿಕ್ಚರಿಗೆ ಟೈಮ್ ಅಂತ ನೋಡೋಣ ಬರ್ರಿ, ಏನ್ ಆಕೇತ್ ಅದ್ ಮಾಡೋಣ. ಆದ್ರೆ ಇನ್ನೊಂದು ಏನ್ ಬದ್ಲಾದ್ರುನು ಎಲ್ಲವರು ಎಲ್ಲವರು ಆ ಇವ್ರು ಬದ್ಲಾಗಲ್ಲ.
ನಿನ್ ಅಲ್ಲಿ
ಇವ್ರು ಫೋಟೋ ಹೊಡಿಯೋರು ವಿಧಾನಸೌಧದ ಮುಂದೆ, ಹೈಕೋರ್ಟ್ ಮುಂದೆ ಫೋಟೋ ಹೊಡಿಯೋ ಅಂಕಲ್ಗಳು.
ಚೈಲ್ಡ್ಹುಡ್ ಮೆಮೊರೀಸ್.
ಹ್ಞೂ ಫೋಟೋ ಹೊಡಿಯೋ ಅಂಕಲ್ ಬದ್ಲಾಗುದಿಲ್ಲ. ಇಲ್ಲ ಇಲ್ಲೊಬ್ರು ಅದಾರ, ಅಲ್ಲೊಬ್ರು ಎಲ್ಲೋ ಅಲ್ಲದಾರ, ಕಾಣ್ಸತ್ತಾರೋ ಇಲ್ಲೋ ನಿಮ್ಗ. ಸೊ ಅದೊಂದು ಇನ್ನೂ ಬದ್ಲಾಗಿಲ್ಲ, ಅದ ಖುಷಿ ನನಗೆ.
ಈ ಬಿಲ್ಡಿಂಗು ಬದ್ಲಾಗಿಲ್ಲ.
ಏನಂತಿ? ಬಿಲ್ಡಿಂಗ್ ಬದ್ಲಾಗಿಲ್ಲ, ಬೇರೆ ಬೇರೆ ಬದ್ಲಾಕಿರ್ತೈತೆ ಅದ್ರೊಳಗೆ. ಅದ್ರ ಬಗ್ಗೆ ಮಾತಾಡೋದು ಬೇಡ ನಾವು ಅಲ್ಲ. ಗೈಸ್ ನೋಡ್ರಿ, ನಾವೆಲ್ಲ ಬಣ್ಣ ಹಚ್ಚಾತೆ ಮುಖಕ್ಕ. ನಾನು ಹಚ್ಕೋತೇನಂತೀಗ ನೋಡೋಣ. ಆಕಿ ಫಸ್ಟ್ ಟ್ರಯಲ್ ಆಕಿ ಮ್ಯಾಲೆ ಟ್ರೈ ಮಾಡತ್ತೇನಿ.
ನನ್ನ ಬಲಿಕ ಬಕ್ರ.
ಇಲ್ಲ ಚಂದ ಕಾಣಿಸ್ತೈತಿ, ಬಟ್ ಚಂದ ಹಾಕತಾರ. ಇದನ್ನ ಹಾಕೊಂಡೀಗ ನಾವು ಮಾಲ್ ಗೀಲ್ ಅಡ್ಡಾಡ್ತೇವಿ, ಮಸ್ತ್ ಮಜಾ ಇರ್ತೈತಿ.
ಎಲ್ಲದಕ್ಕೂ ಚೆನ್ನಾಗಿ
ಏನು ಸ್ಕೂಲಿಂದ ಮಕ್ಕಳು ಬಂದಾರ. ಹೆಂಗ್ ಹೆಂಗ್ ನಿಂತ?
ನಗ್ಬೇಡ, ಅವ್ರು ನಗ್ಬೇಡ ಅಂತ ಹೇಳಿದಾರೆ.
ಹೋ ನಗ್ಬೇಡ. ಸತ್ತು ಹಿಂಗ್ ಮಾಡತ್ತಾಳ, ನಂಗೆ ನಗು ಬಂತ ಅದಕ್ಕೆ. ನೋಡ ಬರೀ ಚಂದ ಕಾಣತೈತಿ. ವಾವ್ ನೈಸ್, ಮಸ್ತ್.
What ಇಷ್ಟೊಂದು
ತಿರುಗು ಇರ ಅಣ್ಣ, ನನಗೆ ಅಷ್ಟು ಏನ್ ಬೇಡ. ಯಾವ ಸೈಡಿಗೆ ಹಾಕೊಂಡಿ? ರೈಟಿಗೆ.
ನೀವು ಹೆಂಗೆ ಅಂತೀರಿ ಈ ಕಡೆ ಈ ಕಡೆ
ಯಾವ ಸೈಡ್ ಹಾಕೊಂಡಿವರು?
ಗುರು ರೈಟು
ರೈಟ್ಗೆ ಹಾಕೋಣ ಅಣ್ಣ, ಅಷ್ಟು ದೊಡ್ಡದ್ ಬೇಡ
ಹತ್ರ ಇಷ್ಟು ದೊಡ್ಡಗೆ ಹಾಕಿಸ್ಬಿಟ್ಟು ಇವಳು ಇವಳು ಮಾತ್ರ ನೋಡಿ ಗೈಸ್, ಇವಳು ಮಾತ್ರ ಇಷ್ಟು ಚಿಕ್ಕಗೆ
ಅಣ್ಣ, ಹಿಂಗ ಹಾಕೋತಾನೆ ನಿಂಗೆ.
ಮತ್ತೆ ದೊಡ್ಡದಾಗುತ್ತೆ ಮೇಡಮ್ ಅದು ಅವರಿಗೆ
ಹಾಕಿಸ್ಕೊಂತವಳೆ.
ಹೌದಾ?
ನಡೆಯುತ್ತೆ. ಇಲ್ಲಾಂದ್ರೆ ನೀವು ಮತ್ತೆ ಸ್ಮಾಲ್ ಅಂದ್ರಲ್ಲ, ಅವ್ರಂಗೆ ಬೇಕಂದ್ರೆ ಮತ್ತೆ ದೊಡ್ಡದಾಗುತ್ತೆ.
ಹೆಂಗ್ ಕಾಣ ಹೆಂಗ್ ಕಾಣತ್ತೆ ನೋಡಿ.
ಹ್ಮ್ ನಿನ್ ತಲೆ
ಸರಿ ಅಣ್ಣ, thank you. ಫ್ರೀಯಾಗಿ ಹಾಕೊಟ್ರಲ್ಲ, thank you.
ಮೇಡಮ್
ಫ್ರೀಯಾಗಿ ಹಾಕೊಟ್ರ ಅಂದ್ರೆ ಅಣ್ಣ ಅದು
ಎಲ್ಲ ಸ್ಟಾ ಇಲ್ಲ ಮೇಡಮ್, ಸ್ಟೂಡೆಂಟ್ ನಾನು ಸುಮ್ಮನೆ
ಸ್ಟೂಡೆಂಟಾ? ಕೊಡು ಅಣ್ಣ, ಸ್ಕ್ಯಾನರ್ ಕೊಡು.
ಸುಮ್ಮನೆ ಎಲ್ಲದಕ್ಕೂ.
ಅಲ್ಲ, ನೀವು ಒಂದ್ ಸ್ವಲ್ಪ ಫ್ರೀಯಾಗಿ ಕೊಡುದಲ್ಲ ನಂಗೆ. ಅಣ್ಣನ್ ಫುಲ್ ಅಜ್ಜಿ ಮಾಡತ್ತನ. ಆತಡ್ರಿ, ಪೇ ಮಾಡಿ ಮುಂದೆ ಹೋಗೋಣಂತ.
ನಾನು ಇದಾಗ್ತಿರ್ತೇನೆ ನಕ್ಕೊಂಡು, ಅದ್ರ ಬೇರೆ ನಗಿಸ್ತಾವಳೆ ಮತ್ತೆ.
ಗೈಸ್, ಈಕಿಗೆ ಇಷ್ಟು ದೊಡ್ಡದ ಹಾಕಿದ್ ಹಾಕಿರೋದು ಇದಾಗತ್ತದ ನಂಗೆ ನೋಡ್ರಿ ಸಣ್ಣದಾಗಿ.
ವಾ ದೇವ್ರೆ
ಏ ಚಂದ ಕಾಣತೈತಿ, ಮಸ್ತ್ ಕಾಣತೈತಿ ಆಕ್ಚುಲಿ. ಅಣ್ಣಾಗ ರೊಕ್ಕ ಕೊಡ್ಲಾರ್ದ ಅಭ್ಯಾಸ ಆಗ್ಬಿಡು ನಾನು.
ಗುರು,
ಏನ್ ಅಕ್ಕಿಗ ಚಂದ ಕಾಣತೈತಿ ನನ್ಕಿಂತ. ನಾನು ನೋಡ ಸಣ್ಣದ್ ಹಾಕ್ಸ್ಕೊಂಡೆ, ನಂಗೆ ಈಗ ಅನ್ಸ ದೊಡ್ಡದ್ ಹಾಕ್ಸ್ಕೋಬೇಕಿತ್ತಂತೆ.
ನೋಡ ಅವ್ರು ಹಾಕಿಸ್ಕೊಂಡಿದಾರಲ್ಲ,
ಎಲ್ಲಿ ನಾನು ಹಿಂಗ್ ಹಿಂಗ್ ಹಾಕ್ತಾರ ಅನ್ಕೊಂಡೆ, ಅಣ್ಣ ಡಿಸೈನ್ ಮಾಡ್ದಪ್ಪ.
ಹಿಂಗ್ ಮಾಡ್ದ ಅವನು ಫ್ಲಾಗ್.
ಬಟ್ ಅದ್ ಚಂದ ಕಾಣದ. ಬರ್ರಿ ನಮ್ಮ ಕೆಂಪಿನ ಕರ್ಕೊಂಡು ಈಗ ಮಸ್ತ್ ಮೂವಿಗೆ ಹೋಗೋಣ. ಲೇಟ್ ಆತ.
ಕೆಂಪಿ ಅದಾ
ಇದೆ ನಮ್ಮ ಕೆಂಪು. ಹ್ಮ್ ಗೈಸ್ ಚಲೋ ಮೂವಿಗೆ ಹೋಗೋಣ ಬರ್ರಿ. ಸಾಯಾಗತ್ತಾಳ ಪೈಗಿ.
ನಗು ಬರ್ತಿದೆ ನಿನಗೆ.
ಏ ಅದ್ ಚಂದ ಕಾಣದ ದೋಸ್ತ ಖರೆ. ನನ್ ನನ್ಗೆ ಹೆಂಗ್ ಬ ಕಾಣತೈತ್ ನಂಗೆ ಗೊತ್ತಾಗವಲ್ದು. ಬಟ್
ಮಾಲಲ್ಲಿ ಎಲ್ರು ನನ್ನ ಯಾವ್ದು ಪ್ರಾಣಿ ಅಂತ ನೋಡ್ತಾರೆ.
ಯಾರ್ ನೋಡ್ತಾರ ಬಾ,
ಹಿಂಗ ಹಚ್ಕೊ ಬಂದೈತಲ್ಲ.
ಕೀ ಕೊಡು ಬರ್ರಿ, ಈಗ ಮಾಲಿಗೆ ಹೋಗೋಣ.
ಅದೇ ಟೈಮಿಗೆ ಆಟೋಗಳೆಲ್ಲ ಹೋಗ್ತಿದೆ.
ಆ, ಏನಂದ್ರೆ ಇನ್ನೊಂದ, ನಾವ್ ಬೇರೆ ಊರಿಂದ ಬರೋರು ಬೆಂಗಳೂರಿಗೆ ಬಂದ್ ಕೂಡ ಫಸ್ಟ್ ಬರೋ ಜಾಗ ಯಾವ್ದು ಹೇಳ್ರಿ?
ಹಾ
ಹೇಳ್ರಿ ಹೇಳ್ರಿ ಹೇಳ್ರಿ.
ಹೇಳು.
ಯಾವ್ದು? ವಿಧಾನಸೌಧ ರೀ. ಬರ್ಬೇಕಲ್ಲೇ ಹೈಕೋರ್ಟ್ ವಿಧಾನಸೌಧ ಮುಂದೆ ಒಂದ್ ಫೋಟೋ ತಕ್ಕೋಬೇಕ.
ಹೈಕೋರ್ಟ್
ಅದು ಫೋಟೋಗ್ರಾಫರ್ ಇರ್ತಾರಲ್ಲ ಅವ್ರ ಕಡೆಯಿಂದ.
ಆಗೆಲ್ಲ ಏನ್ ಫೋನ್ ಇರ್ಲಿಲ್ವಲ್ಲ,
ಹ್ಮ್ ಆದ್ರೂ ಅದೇನೋ ಮಜಾ ಬರ್ತೈತೆ ಅದ್ರೊಳಗ ಮೆಮೊರಿಗೆ.
ಅದೊಂದು ಈಗಿನ ಮಕ್ಳದೇನಿಲ್ಲ, ಬಟ್ ಲೈಕ್ ಒಂದ್ ನೈಂಟೀಸು ಟೂ ತೌಸಂಡ್ ಇರೋರೆಲ್ಲ ಎಲ್ರಿಗೂ ಆ ಥರ ಫೋಟೋಸ್ ಇದೆ ಗುರು.
ಹ್ಮ್ ಹೌದ್ ಹೌದ್ ಹೌದು. ಸೊ ಈಗ ಇಲ್ಲಿಂದ ಮಂತ್ರಿ ಮಾಲಿಗೆ ಹೋಗ್ಬೇಕ, ಲೇಟ್ ಆತ. ಬಟ್ ಏನು ಮಾಡಕ್ಕಿಲ್ಲ, ಬರ್ರಿ ಹೋಗೋಣ. ಪಿಕ್ಚರ್ಗೆ ಯಾವತ್ತು ನಾವು ರನ್ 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 ಅಂತ ಹೋಗ್ಲಿಲ್ಲ ಅಂದ್ರೆ ನನ್ನ ಜೀವನದಾಗ ಅದ ಪಿಕ್ಚರ ಅಲ್ಲ. ಬರ್ರಿ ಹೋಗೋಣ. ಗೈಸ್ ಮಂತ್ರಿಗೆ ಬಂದ್ವಿ ಆ್ಯಸ್ ಯೂಶುವಲ್. ಈಗ time twelve forty two, twelve thirty five ಇದ್ದಿದ್ದು ನಮ್ದು ಮೂವಿ. ಬಟ್ ಈ ಕಡೆ ಬಲೆ ಯಾವಾಗಲೂ ಲೇಟ್. ಹಾ ಬರ್ರಿ ಈಗ ಪಟ್ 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 ಅಂತ ಹೋಗಿ ಮೂವಿ ನೋಡಿ ಆಮೇಲೆ ನಿಮ್ಮ ಜೊತೆ ಮತ್ತೆ ವಿಡಿಯೋ ಮಾಡ್ತೀನಿ ನಿಮ್ಗೆ. Let's go. ಬರೀ ಲೇಟ್ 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 ನೋಡ್ರಿ. ನಾ ಎಷ್ಟು ಕರೆಕ್ಟ್ ಟೈಮಿಗೆ ಬಂದ್ರು ಎಲ್ಲ ಬರೀ ನನ್ನ ಜೊತೆ ಬರೋರೆಲ್ಲ ಲೇಟ್ ಲೇಟ್ ಲೇಟ್.
ಆ
ಬರ್ರಿ ಹೋಗೋಣ.
ನೀನ್ ಆ ಕಡೆ ಹೋಗ್ತಾ
ಸಾಯಿಸ್ತೀನಿ ಗುರು ಲೆಫ್ಟಿಗೆ ಬಂದ್ರೆ. ನೀನ್ ಬರೋದಿಲ್ಲ ಲೆಫ್ಟಲ್ಲಿ ಅದಕ್ಕೆ. ಬರ್ರಿ ಹೋಗೋಣ. ನಾವು ಆಗಲಿಂದ ಇದೆ ಹೇಳೋದಲ್ಲ, ಬರ್ರಿ ಹೋಗೋಣ ಬರ್ರಿ ಹೋಗೋಣ, ಹೋಗಾತಿಲ್ಲ ನಾವು. ಯಪ್ಪಾ. ಎಂತ ಅಜೀಬ್ ನನ್ನ ನಾನು ನೋಡ್ಬಿಟ್ಟು ನನಗೆ ಅಜೀಬ್ ಆಗ್ತೈತೆ ಗೈಸ್. ಯಾವತ್ತ ಯಾವ್ದಾರ ಹುಡ್ಗಿ ಸ್ನ್ಯಾಪ್ಚಾಟ್ ಇಷ್ಟ ಇಲ್ಲ ಅನ್ನೋದು ನೋಡ್ರಿ ನೀವು. ನೀ ನಾ ಅದನ್ನ ಎಂತ ಆಸೆ ಬರ್ತೈತ್ರಿ ಫಿಲ್ಟರ್ ಅದ್ರಾಗ ಸ್ನ್ಯಾಪ್ಚಾಟ್.
ಏನು
ಅಸಹ್ಯ.
ನಮ್ಗೆಲ್ಲ ಅದೇ ಚಂದ.
ಜನ್ಜಿ ಅಲ್ಲ ಅಲ್ಲ
ಆ ನೀನೇನ್ ಬಾರಿ ದೊಡ್ಡವಳ
ಅದೇನ್ ಗುರು ಹಾ ಅಂತ ಯಪ್ಪ ನನ್ ಬೇಡ
ನೋಡು ನೋಡು.
ನೋಡಿ guys.
ಅಜ್ಜಗ್ ಮಾಡಕ್ಕಾಗಲ್ಲ.
ಏನ್ ನೀನ್ ನೀನ್ ಇರಂಗ್ ನೀನ್ ಇರಂಗೆ ಬರ್ತಿದೀಯಪ್ಪ, ಇನ್ನೂ ಚೆನ್ನಾಗ್ ಬರ್ತಿದ್ಯಾ.
ಆ ಹಂಗೆ.
ಎಲ್ಲಿ ಇರೋದು?
ಮೇಲೆ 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 ಮೇಲೆ. ಬರ್ರಿ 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 ಬರ್ರಿ, ರನ್ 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 ರನ್. ಅಲ್ಲ ಗೈಸ್, ಯಾಕೆ ನನ್ನ ಜೊತೆ ಬರೋರೆಲ್ಲ ಹೆಂಗಿರ್ತಾರ?
ಹೆಂಗೆ?
ಲೇಟ್ ಲತೀಫ್
ಆ
ಎಲ್ಲರೂ ಹಿಂಗ ಲೇಟ್ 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 ಲೇಟ್.
ಯಾರು ಯಾರು ಹಂಗ ಇನ್ಯಾರು?
ಹಾಂ, ಎಲ್ಲರೂ, ನೀನು, ನಮ್ಮ ಅಣ್ಣ, ನನ್ನ ಜೊತೆ ಇರೋರೆಲ್ಲ ಲೇಟ. ಬರ್ರಿಪ್ಪ, ಮೂವಿಯಾರ ನೋಡೋಣ ಪಟ್ನ. ಅಡ್ವರ್ಟೈಸ್ ಹಾಕಿರ್ತಾರ ಅನ್ಸ್ತದೆ. ಫೈನಲಿ ಒಳಗೆ ಬಂದ್ವಿ. ನಂಗೆ ನನ್ನ ವ್ಲಾಗ್ ಒಳಗೆ ಬರೋರೆಲ್ಲ ಬರೀ ಕಾಂಟ್ರವರ್ಸಿ ಮಾಡಕ್ಕ ಬರ್ತಾರ ಅಂತೆ. ಯಪ್ಪ, ಎಡಿಟ್ ಮಾಡಿ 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 ನನ್ನ ಜೀವ ಬಾಯಿಗೆ ಬರ್ತದೆ. ಬರ್ರಿ, ನಮ್ದು ಸ್ಕ್ರೀನ್ ಫೈವ್. ಹೋಗು. ಎಷ್ಟು ದಿನ ಹಾಡು ಸ್ಟಾರ್ಟ್ ಆಗಿದೆ. ಗೈಸ್, ನಾವೀಗ ಮೂವಿ ನೋಡ್ಕೊಂಡ್ ಬಂದ್ವಿ. ಹೆಂಗಿತ್ತು ಮೂವಿ?
ತುಂಬಾ ಚೆನ್ನಾಗಿತ್ತು ಆಕ್ಚುಲಿ, ತುಂಬಾನೇ ಚೆನ್ನಾಗಿತ್ತು.
ಅಯ್ಯಪ್ಪಾರ,
ಬಂದು ಎಲ್ಲರೂ ವಾಚ್ ಮಾಡಿ, ಒಂದ್ ರಿಫ್ರೆಶಿಂಗ್ ಮೂಡ್ ಬೇಕು ಅಂತ ಅಂದ್ರೆ ಅಷ್ಟೇ.
ಹ್ಮ್ ಮಸ್ತ್ ಐತಿ, ಒಳ್ಳೆ ಹ್ಞೂ ಮಸ್ತ್ ಐತಿ ಮೂವಿ.
ಯಾವ್ದಾರ ಒಂದ್ ಕಟ್ ಮಾಡ್ಬಿಡ್ತಾರೆ.
ರಿಫ್ರೆಶಿಂಗ್ ಆಗಿತ್ತ. ನಮಗಂತೂ ಹೆಂಗೋಯ್ತಂತ ಗೊತ್ತಾಗಿಲ್ಲ ನನಗಂತೂ ಟೈಮ. ಗುಡ್ ಒನ್ ಗೈಸ್. ಮೂವಿ ನೋಡಿ ನಾವೀಗ ಎಲ್ಲಿ ಬಂದೇವು ಗೆಸ್ ಮಾಡಿ, ಗೆಸ್ ಮಾಡ್ರಿ. ಎಲ್ಲಿ ಬಂದೇವು ಗೆಸ್ ಮಾಡಿ, ಗೆಸ್ ಮಾಡ್ರಿ. ಎಲ್ಲಿ ಬಂದೇವಂದ್ರೆ
As usual.
ಈ ಸಿಂಬಲ್ ನೆನ್ಪಿಟ್ಕೊಂಡ್ಬಿಡ್ರಿ ನೀವು ಜೀವನದಾಗ. ಇದು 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 ಮೇಘನಾ ಮೇಘನಾ ಬಂದೇವಿ. ನಾ ಪನ್ನೀರ್ ಬಿರಿಯಾನಿ ಆರ್ಡರ್ ಮಾಡೇನೆ, ಅಕ್ಕ ಚಿಕನ್ ಬಿರಿಯಾನಿ ಆರ್ಡರ್ ಮಾಡ್ಯಾರ. ಸೊ ಬಂತಂದ್ರ ಮಸ್ತ್ ಬಾರಿಸಿ ಎಂಡ್ ಮಾಡ್ಬೇಕು ವ್ಲಾಗ್. ಇಲ್ಲ ಎಂಡ್ ಮಾಡ್ತಿಲ್ಲ, ಏನು ಮಾಡ್ತೇವೆ ಗೊತ್ತಿಲ್ಲ, ಬಟ್ ಬಂದ್ಮೇಲೆ ತಿನ್ನುವ. ಮೇಘನಾಸ್ ಆ್ಯಸ್ ಯೂಶುವಲ್ ನನ್ನ ಫೇವ್ರೆಟ್ ಮೇಘನಾಸ್ ಬಿರಿಯಾನಿ ಬಂದೇವಿ. ಬರ್ರಿ ಬರ್ಸೋಣ.
ಫೈನಲಿ ಇನ್ನೂ ತಿಂದಿಲ್ಲ ಇದು. ಹಾಯ್ ಮೇ ಮರ್ದ.
ಏನ್ ಗುರು ನಸ, ಯಾರ್ಯಾರ್ಗೋ ಎದ್ರೆದ್ರೊಳಗೋ ನಶ ಇರ್ತೈತಿ. ನನಗೆ ಈ ಬಿರಿಯಾನಿ.
ಮೂಕಳಾಗ್ಬಿಟ್ಟೆ
ಮೂಕನಾಗಬೇಕು,
ತಿನ್ಬೇಕಾದ್ರೆ
ಜಗದೊಳು ಬಿರಿಯಾನಿ ತಿನ್ಬೇಕು. ಹೆಂಗೆ ನೆಕ್ಸ್ಟ್ ಅವಾರ್ಡ್ ನನಗೆ ಕೊಡ್ತಾರೆ.
ಹ್ಮ್
ಈ ಈ ತೃಪ್ತಿ ನಂಗ ಹೇಳಕ ವರ್ಡ್ ಸಿಗತ್ತಿಲ್ಲ. ನಮ್ಮ ಅಣ್ಣ ಏನೋ ಫುಲ್ ಹೊಟ್ಟೆ ಉರ್ಕೋತಾರ. ಹೋವೆ ಅಮುಕ್ ಡುಮ್ಕ್.
ಯಾರಮ್ಮ
ಎಂ ಜಿ ರೋಡಿಗೆ ಬಂದ್ವಿ, ಬಂದಿದ್ವಿ ಆಗ್ಲೇ. ಬಂದ ಮೇಘನಾಜ್ ಎಲ್ಲ ತಿಂದ ಈಗ ಹಂಗ ಸುಮ್ಮ ಅಡ್ಡಾಡತ್ತೇವಿಲ್ಲ ನೋಡ್ರಿ. ಪ್ರಜಾವಾಣಿ ಕಡೆ ಅದೇವಿ.
ಆ ಕಡೆ ಕ್ರಾಸ್ ಮಾಡೋಣ.
ಅಲ್ಲೇ ರಂಗೋಲಿ ಮೆಟ್ರೋ ಐತಿ, ಅಲ್ಲಿ ಹೋಗೋಣ ಅನ್ಕೊಂಡ್ ಹೊಂಟೇವಿ. ಈಗ ಹೋಗಿ ಒಂದ್ ಎರಡು ಫೋಟೋ ಗೀಟೋ ತಕೊಂಡು ಆಟ ಬಿಟ್ಟ ಜೈ ಇವತ್ತಿಂಗೆ. ಗೈಸ್, ರಂಗೋಲಿ ಮೆಟ್ರೋಗ್ ಬಂದು ಅಡ್ಡಾಡಿದ್ವಿ, ಇನ್ನೇನಿಲ್ಲ. ಹ್ಞೂ ಅಲ್ಲ ನೋಡೋಣ ಬಾ. ಇಲ್ಲೇನೋ ಆರ್ಟ್ ಕಲೆಕ್ಟಿವ್ಸ್ ಅಂತೇನೋ ಐತಿ, ಬರ್ರಿ ಒಳಗೆ ಹೋಗೋಣ. ವಿಡಿಯೋ ಮಾಡ್ಬೋದಾ?
ಸರಿ.
ಗೈಸ್ ನೋಡ್ರಿ, ಏನೇನೋ ಏನೇನೋ ಎಷ್ಟ್ ಚಂದ ಮಸ್ತ್ ಮಸ್ತ್. ವಾವ್, ಅದು ಮಸ್ತ್ ಅದ. ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ನೋಡ್ರಿ. ಅಲ್ಲಿ ನೋಡಿ ನಿನ್ ಬಾಯ್ ಫ್ರೆಂಡ್.
ಮಸ್ತಾಗಿದೆ. ನನ್ನನ್ನು ಕೂರಿಸ್ಕೊಳಕ್ಕಾಯ್ತು ನಾನು ಹಿಂಗ್ ಇಟ್ಕೊಂಡವನೆ.
ಇಲ್ಲಿ ನೋಡು ನಮ್ ತಾತ, ತಾತಪ್ಪ.
ಹ್ಮ್
ಇಲ್ಲೇನೋ ನಡೀತಿದೆ ಗೈಸ್. ಓಕೆ, ಇಲ್ಲಿಗೆ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತೇನಂತ. ಮತ್ತೆ ಮುಂದಿನ ವ್ಲಾಗ್ ಒಳಗೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್.
ಬಾಯ್ ಬಾಯ್.